ಸಾಮಾನ್ಯವಾಗಿ ನಮಗೆ ಕಾಡುವಂತಹ ಕೈ ಕಾಲು ಗಂಟು ನೋವು ಅಂದರೆ ಜಾಯಿಂಟ್ ಪೇನ್ಸ್ ಈ ಥರ ಇರ್ತದೆ, ಮತ್ತು ಮೈಕೈ ನೋವು, ಈ ರೀತಿಯ ಸಮಸ್ಯೆಗೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ ಸಿಗ್ತದೆ. ಅಂದರೆ ವಾತದ ಸಮಸ್ಯೆಯಿಂದ ಆಗುವಂತಹ ಪರಿ ಸಮಸ್ಯೆಗಳಿಗೆ ಕೂಡ ಪರಿಹಾರ ಸಿಗ್ತದೆ. ಜೊತೆಯಲ್ಲಿ ನೀವು ಇದನ್ನು ಪ್ರಿಕಾಷನ್ ಆಗಿ ಯೂಸ್ ಮಾಡ್ತಾ ಇದ್ದರೆ ನಿಮಗೆ ಈ ಸಮಸ್ಯೆ ಯಾವತ್ತೂ ಕಾಡೋದಿಲ್ಲ. ನಮಸ್ಕಾರ ಎಲ್ಲರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಈಗ ಚಳಿ ತುಂಬ ಜಾಸ್ತಿ ಆಗ್ತದೆ. ಈ ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಬಹಳಷ್ಟು ಜನರಿಗೆ, ಸ್ವಲ್ಪ ಏಜ್ ಆದವರಿಗೆ ಕಾಡುವ ಒಂದು ದೊಡ್ಡ ಸಮಸ್ಯೆ ಅಂದರೆ ಈ ಗಂಟು ನೋವು, ಕೈ ಕಾಲು ಗಂಟು ನೋವು ಅಂದರೆ ಜಾಯಿಂಟ್ ಪೇಯ್ನ್ಸ್, ಈ ಥರ ಬಹಳಷ್ಟು ಪೇಯ್ನ್ ಇರ್ತದೆ. ಬೇರೆ ಬೇರೆ ಕಾರಣದಿಂದಾಗಿ ಇರ್ತದೆ, ಏಜ್ ಫ್ಯಾಕ್ಟರ್ ಇರ್ತದೆ, ಅಥವಾ ವಾತಾವರಣದ ಸಮಸ್ಯೆಯಿಂದ ಆಗುತ್ತೆ, ಮತ್ತು ವಾತದಿಂದ ಕೂಡ ಆಗುತ್ತೆ. ಈ ಥರ ಸಮಸ್ಯೆ ಇದ್ದಾಗ ಒಂದು ಅದ್ಭುತವಾದ ಮನೆಮದ್ದನ್ನು ಉಪಯೋಗಿಸ್ಕೊಂಡು ನಾವು ಈ ಒಂದು ಸಮಸ್ಯೆನ ನಿವಾರಿಸ್ಕೋಬೋದು. ಅಂದರೆ ಇದು ಪ್ರಿಕಾಷನರಿ ಆಗಿ ಕೂಡ ಉಪಯೋಗಿಸ್ಬೋದು. ನೀವು ಒಂದು ಸ್ವಲ್ಪ ದಿನ ಇದನ್ನು ಉಪಯೋಗಿಸೋದ್ರಿಂದ ಮುಂದೆ ಕೂಡ ನಿಮ್ಗೆ ಬರಲ್ಲ. ಅದೇ ರೀತಿ ನಿಮ್ಮ ಪ ಈ ರೀತಿ ಕೈ ಕಾಲು ಗಂಟು ನೋವು ಇದ್ದಾಗ ಇದನ್ನು ಮಾಡ್ಕೊಂಡು ಕುಡಿದ್ರು ಕೂಡ ತಕ್ಷಣ ರಿಲೀಫ್ ಕೂಡ ಸಿಗುತ್ತೆ. ಬನ್ನಿ, ಈ ಮನೆಮದ್ದನ್ನು ಮಾಡೋದು ಹೇಗೆ ಅಂತ ನಾನು ಹೇಳ್ತೇನೆ. ಈ ಮನೆಮದ್ದು ಮಾಡಲಿಕ್ಕೆ ನಮ್ಗೆ ಬೇಕಿರುವಂಥ ಇಂಗ್ರೀಡಿಯೆಂಟ್ಸು ಒಂದು ಶುಂಠಿ, ಮೆಣಸಿನಕಾಳು ಮತ್ತು ಅರಿಶಿನ ಪುಡಿ. ಇದೆಲ್ಲದೂ ನಿಮ್ಮ ಮನೆಯಲ್ಲಿರುವಂತಹದ್ದೇ. ಹತ್ತರಿಂದ ಹನ್ನೆರಡು ಮೆಣಸಿನಕಾಳನ್ನು ಅಂದರೆ ಕಾಳು ಮೆಣಸನ್ನು ತಗೊಂಡು ಇದನ್ನು ಗುದ್ದಿ ಪುಡಿ ಮಾಡ್ಕೊಳ್ಳಿ. ಇದನ್ನು ಗುದ್ದಿ ಪುಡಿ ಮಾಡ್ಕೊಂಡಿದ್ದೇನೆ. ಇದು ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಇದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ, ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡ್ತದೆ, ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತದೆ. ಹಾಗಾಗಿ ಈ ಊತ ಅಥವಾ ಕಾಲು ಈ ಜಾಯಿಂಟ್ ಪೇನ್ಸಲ್ಲಿದ್ದಾಗ ಇದು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತದೆ. ನಂತರ ಒಂದು ಅರ್ಧ ಇಂಚು ಶುಂಠಿನ ತಗೊಂಡು ಇದು ಸಿಪ್ಪೆ ತೆಗೆದು ಇದನ್ನು ಗುದ್ದಿ ಇಟ್ಕೊಂಡ್ಬಿಡಿ. ನೋಡಿ, ಶುಂಠಿನ ನಾನು ಈ ರೀತಿ ಗುದ್ದಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದು ಅಷ್ಟೇ, ಆ್ಯಕ್ಚುಲಿ ಪೇಯ್ನ್ ರಿಲೀಫ್ಗೆ ಇದು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತದೆ ಶುಂಠಿ. ಈಗ ಒಂದು ಪಾತ್ರೆಗೆ ಒಂದು ಲೋಟ ಹಾಲನ್ನು ಹಾಕ್ಕೊಳ್ಳಿ. ಗಟ್ಟಿ ಹಾಲು ಹಾಕಬೇಕಂತೇಳಿಲ್ಲ, ಸ್ವಲ್ಪ ನೀರು ಹಾಲಾದರೂ ತೊಂದರೆ ಇಲ್ಲ. ಈಗ ಇದನ್ನು ಸ್ಟೌವ್ನಲ್ಲಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಬಿಸಿ ಮಾಡ್ಕೊಳ್ಳಿ. ಕುದಿಲಿಕ್ಕೆ ಪ್ರಾರಂಭ ಆಗಿದೆ. ಈಗ ನಾವು ಫಸ್ಟು ಈ ಕಾಳು ಮೆಣಸು ಇದೆಯಲ್ಲ, ಮೆಣಸಿನ ಕಾಳು ಮತ್ತು ಬ್ಲ್ಯಾಕ್ ಪೆಪ್ಪರ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಹಾಕಿ, ಆನಂತರ ಶುಂಠಿ ನಾವು ಗುದ್ದಿಟ್ಕೊಂಡಿದ್ದೀವಲ್ಲ ಇದನ್ನು ಕೂಡ ಹಾಕ್ಕೊಳ್ಬೇಕು. ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೇ ಮಾಡಿ ನೀವು. ಎರಡು ಚಿಟಿಕೆಯಷ್ಟು ಅರಿಶಿನ ಪುಡಿನ ಇದಕ್ಕೆ ಹಾಕ್ಕೊಳ್ಳಿ. ಅರಿಶಿನ ಇದೆಯಲ್ಲ, ಇದು ನೀವು ಸಾಧ್ಯ ಆದರೆ ಇದೆಲ್ಲ ಆರ್ಗ್ಯಾನಿಕ್ ಅರಿಶಿನನ್ನೇ ಉಪಯೋಗಿಸಿ. ಇದನ್ನು ಪುನಃ ಚೆನ್ನಾಗಿ ಕುದಿಲಿಕ್ಕೆ ಬಿಡಿ. ಒಂದು ಎರಡು ನಿಮಿಷ ಕುದಿಲಿಕ್ಕೆ ಬಿಟ್ಬಿಡಿ. ಕುದೀತಾ ಇರುವಾಗ ಮಧ್ಯ ಮಧ್ಯೆ ಮಿಕ್ಸ್ ಮಾಡ್ಕೊತಾ ಇರಿ. ಇದರಲ್ಲಿರುವಂತಹ ಎಲ್ಲ ಔಷಧಿ ಅಂಶ ಸಂಪೂರ್ಣವಾಗಿ ಬಿಡಬೇಕು. ನಾನು ಚೆನ್ನಾಗಿ ಕುದಿಸ್ಕೊಂಡು ಎರಡು ನಿಮಿಷ ಕುದಿಸ್ಕೊಂಡಿದ್ದೇನೆ. ಈಗ ಇದನ್ನು ಬಂದ್ ಮಾಡಿ ತಣ್ಣಗಾಗಲಿ ಬಿಟ್ಬಿಡೋಣ. ಸ್ವಲ್ಪ ತಣ್ಣಗಾಗಿದೆ. ಇದನ್ನು ಈಗ ಸೋಸ್ಕೊಳ್ಬೇಕು. ನಾನೊಂದು ಗ್ಲಾಸಿಗೆ ಸೋಸ್ಕೋತಾ ಇದ್ದೇನೆ. ಮೈಕೈ ನೋವು ಮತ್ತು ಗಂಟು ನೋವಿಗೆ, ಅಂದರೆ ಕೈ ಕಾಲು ಜಾಯಿಂಟ್ ಪೇನ್ಸಿಗೆ ಒಂದು ಅದ್ಭುತವಾದ ಮನೆಮದ್ದು ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕಂದ್ರೆ, ಸಪೋಸ್ ನಿಮಗೆ ಪೇಯ್ನ್ ಇದ್ದರೆ ಈ ರೀತಿ ಮಾಡ್ಕೊಂಡು ಒಂದು ಎರಡು ದಿನ ಇದನ್ನು ಕುಡೀರಿ ಸಾಕು. ಇಲ್ಲ ನಿಮಗೆ ಈ ಸಮಸ್ಯೆ ಯಾವತ್ತೂ ಬರಲೇಬಾರ್ದು ಅಂತ ಹೇಳಿದ್ರೆ ಅಟ್ಲೀಸ್ಟ್ ವಾರದಲ್ಲಿ ಮೂರು ಮೂರು ದಿನ ಈ ರೀತಿ ಮಾಡ್ಕೊಂಡು ಕುಡಿತಾ ಬರೋದ್ರಿಂದ ನಿಮಗೆ ಜಾಯಿಂಟ್ ಪೇಯ್ನ್ ಆಗಲಿ, ಮೈಕೈ ನೋವಾಗಲಿ ಇದು ಯಾವುದು ಬರಲ್ಲ. ಯಾಕಂದರೆ ವಾತದ ಸಮಸ್ಯೆಯನ್ನು ಇದು ನಿವಾರಿಸ್ತದೆ. ಇದನ್ನು ಪ್ರಿಪೇರ್ ಮಾಡೋದು ಕೂಡ ತುಂಬ ಸುಲಭ. ಯಾಕಂದರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ನಿಮ್ಮ ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ನೇ ಉಪಯೋಗಿಸುವಂಥದ್ದು. ಇದರಿಂದ ಇಫೆಕ್ಟ್ ಕೂಡ ತುಂಬ ಇಫೆಕ್ಟಿವ್. ಯಾಕಂದರೆ ಇದರಲ್ಲಿ ನೀವು ಹಾಲು ಯೂಸ್ ಮಾಡಿದ್ರೆ ಹಾಲು ಕೂಡ ಅಷ್ಟೇ, ಇದರಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರೋದ್ರಿಂದ ನಿಮ್ಮ ಮೂಳೆಯ ಸಮಸ್ಯೆಗೆ ಅತ್ಯುತ್ತಮವಾಗಿ ಕೆಲಸ ಮಾಡ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.